ದಯವಿಟ್ಟು ಆರೋಗ್ಯ ಇಲಾಖೆಯವರು ತಕ್ಷಣ ತಮ್ಮ ಫಸ್ಟ್ ಏಡ್ ಬಾಕ್ಸಿನೊಂದಿಗೆ ವಸಂತ ಕಟ್ಟೆಯ ಬಳಿ ತಕ್ಷಣ ಬರಬೇಕಾಗಿ ವಿನಂತಿಯನ್ನ ಮಾಡ್ತಿದ್ದೇವೆ. ದಯವಿಟ್ಟು ಆರೋಗ್ಯ ಇಲಾಖೆಯವರಿಗೆ ವಿನಂತಿಯನ್ನ ಮಾಡ್ತಾ ಇದ್ದೇವೆ, ತಕ್ಷಣ ಫಸ್ಟ್ ಏಡ್ ಬಾಕ್ಸ್ನೊಂದಿಗೆ ನಾವು ವಸಂತ ಕಟ್ಟೆಯ ಬಳಿ ಬರಬೇಕಾಗಿ ವಿನಂತಿಯನ್ನ ಮಾಡ್ತಾ ಇದ್ದೇವೆ. ಪುತ್ತೂರ್ದ ಶ್ರೀ ಮಾಲಿಂಗೇಶ್ವರ ದೇವರನ್ನ ಬೆಡಿ ನಡತೊಂದು ಪುನಃ ನಮ್ಮ ನಮ್ಮ ತಾಳ್ಮೆಡ್ ನಮ್ಮ ಸಂಯಮೊಡು ನಮ್ಮ ರಕ್ಷಣೆ ನಾವು ಒಪ್ಪುಡಾಪುಂಡು. ಜೋಕುಲೆಲ್ಲ ನಮ್ಮ ಸರಿಯಾದ ತೂವೊಡಾಪುಂಡು. ನಮ್ಮ ಬಂಗಾರ ಆಭರಣದ ಬಗ್ಗೆ ನಿಗಾ ವಹಿಸೋಡಾಪುಂಡು. ಬಗ್ಗೆ ಜಾಗರೂಕತೆ ಉಪ್ಪೊಡಾಪುಂಡು. ನಮ್ಮ ಮನಸ್ಸು ಏಕಾಗ್ರತೆ ಭಗವಂತ ಎಲ್ಲ ಈ ಬಗ್ಗೆ ಚಿಂತನೆ ಮಲ್ತೊನ್ಲೆ ಪನ್ಪುನ ವ್ಯವಸ್ಥಾಪನಾ ಸಮಿತಿಯ ಪರವಾಗಿ ವಿನಂತಿ ಮಲ್ತೊಂದುಲ್ಲ. ಸರ್, ತಾವು ಡಾಕ್ಟರ್ ಒಮ್ಮೆ ವಸಂತ ಕಟ್ಟೆಯ ಬಳಿ. ನಮ್ಮ ತಾಳ್ಮೆ ಕೂಡ ನಂಗೆ ಏಪಲ ಜೀವನದ ಅವಸರ ಇತ್ತಿನವೇ ಚೂರು ಶಾಂತಿ ದಪ್ಪುಗ. ಭಗವಂತನ ನೆನಪದೊಟ್ಟಿಗೆ ನಮ್ಮ ತಾಳ್ಮೆ, ಶಾಂತಿ, ಸಂಯಮನು ಕಾಪಾಡಗ ಪನ್ಪುನ ವಿನಂತಿ ನಮ್ಮ ಮಾತಿನ ವ್ಯವಸ್ಥಾಪನಾ ಸಮಿತಿ ಪರವಾದ ವಿನಂತಿ ಮಲ್ತೊಂದುಲ್ಲ. ನಮ್ಮ ಜೀವನದ ಅವಸರ ನಿರಂತರವಾದ ಉಪ್ಪುನವೇ. ಕೆಲ ಲಕ್ಷಾಂತರ ಜನ ಸೇರಿನಲ್ಪ ನಮ್ಮ ಶಾಂತಿ, ನಮ್ಮ ಸಂಯಮಡು, ನಮ್ಮ ಭದ್ರತೆ ಮಲ್ತೊಂದುಲ್ಲ.
ಸ್ವಲ್ಪ ಸ್ಥಳಾವಕಾಶ ಇದ್ದ ಜಾಗಕ್ಕೆ ಬಂದು ಕುಳಿತುಕೊಳ್ಳುವಂಥದ್ದು. ಮಕ್ಕಳು ಕೂಡ ಹಾಗೆ ಯಾವ ಕೊರತೆ ಆಗದಂತೆ ಹಿರಿಯರು ಗಮನ ಹರಿಸಬೇಕು. ಜೊತೆಗಿಂದ ಮಕ್ಕಳು ಮತ್ತು ಪೋಷಕರ ರಕ್ಷಣೆಯನ್ನು ಮನೆಯವರು ಮಾಡಬೇಕು. ತುರ್ತಾಗಿ ಏನಾದರೂ ಬೇಕಾಗಿದ್ದಲ್ಲಿ ಕೂಡ ಈ ಮಾಹಿತಿ ಕೇಂದ್ರವನ್ನ ಸಂಪರ್ಕಿಸುವಂಥದ್ದು. ಲಕ್ಷಾಂತರ ಮಂದಿ ಭಕ್ತಾದಿಗಳು ಎದುರಿಸುವ ಪವಿತ್ರ ಸಂಗಮ ಸ್ಥಳ ಶ್ರೀ ಮಹಾಲಿಂಗೇಶ್ವರ ದೇವರ ಜಾತ್ರೋತ್ಸವದ ಘಟನೆ. ಯಾವುದೇ ರೀತಿಯ ನೂಕುನುಗ್ಗಲು ಮಾಡದೆ ಸಂಯಮದಿಂದ, ತಾಳ್ಮೆಯಿಂದ ವ್ಯವಹರಿಸಬೇಕು.
ಮಾಹಿತಿ ಕೇಂದ್ರದ ಮುಂಭಾಗದಲ್ಲಿ ದಯವಿಟ್ಟು ಹೋಗಿ, ನಂತರ ಅಲ್ಲಿಂದ ಕೆರೆಯ ಬದಿಯಿಂದ ನೀವು ಮುಂದುವರಿಯಿರಿ.
ದಯವಿಟ್ಟು ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳು ವಸಂತಕಟ್ಟೆಯ ಮಾಹಿತಿ ಕೇಂದ್ರದ ಪಕ್ಕಕ್ಕೆ ಬರಬೇಕು. ಕಾರಣ ಇಲ್ಲಿಂದ ಅಲ್ಲಿಗೆ ಅಗತ್ಯ ಇರುವವರನ್ನ ಕರೆದುಕೊಂಡು ಹೋಗುವುದಕ್ಕೆ ಕಷ್ಟ ಇದೆ. ಆರೋಗ್ಯ ಇಲಾಖೆಯ ಕೌಂಟರ್ನಲ್ಲಿರುವ ಸಿಬ್ಬಂದಿಗಳು ದಯವಿಟ್ಟು ತಕ್ಷಣ ವಸಂತಕಟ್ಟೆಯ ಕಡೆಗೆ ಬರಬೇಕು. ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟ ಪ್ರತಿನಿಧಿಗಳು ದಯವಿಟ್ಟು ನಿಮ್ಮ ಕೌಂಟರಲ್ಲಿ ಕುಳಿತುಕೊಳ್ಳದೆ ನಿಮ್ಮ ಅವಶ್ಯಕತೆ ಅಗತ್ಯವಾಗಿ ಇವಾಗ ವಸಂತಕಟ್ಟೆಯ ಬಳಿ ಮಾಹಿತಿ ಕೇಂದ್ರದ ಹತ್ರ ತಕ್ಷಣ ತಾವುಗಳು ಬರಬೇಕು ಅನ್ನುವ ವಿನಂತಿಯನ್ನ ಮಾಡಿಕೊಳ್ಳುತ್ತಿದ್ದೇನೆ. ದಾರಿ ಬಿಟ್ಟುಕೊಟ್ಟು ಸಹಕರಿಸಬೇಕು. ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳು ಅಗತ್ಯವಾಗಿ ಮಾಹಿತಿ ಕೇಂದ್ರದತ್ತ ಬರಬೇಕು. ದಯವಿಟ್ಟು ವಿನಂತಿಸಿಕೊಳ್ತಾ ಇದ್ದೇನೆ. ಆದರಣೀಯ ಭಗವದ್ಭಕ್ತರೇ, ಆರೋಗ್ಯ ಇಲಾಖೆಯವರು ಕಳೆದ ಹಲವು ದಿನಗಳಿಂದ ತ್ವರಿತವಾಗಿ ಸ್ಪಂದಿಸುವ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಇವತ್ತು ಕೂಡ ಕ್ಷಣಾರ್ಧದಲ್ಲಿ ಆರೋಗ್ಯ ಇಲಾಖೆಯವರು ನಮಗೆ ಸಹಕಾರವನ್ನ ನೀಡ್ತಾ ಇರುವಂತದ್ದು ಕಾಣಸಿಗ್ತಾ ಇದೆ. ಈಗ ರಶ್ ಇರುವ ಕಾರಣ ನಿಮ್ಮನ್ನ ನೇರವಾಗಿ ಮಾಹಿತಿ ಕೇಂದ್ರದ ಬಳಿ ಆಮಂತ್ರಿಸ್ತಾ ಇದ್ದಾರೆ. ಇಬ್ಬರು ಮಕ್ಕಳಿಗೆ ತುರ್ತು ಸೇವೆಯ ಅಗತ್ಯವಿದೆ. ದಯವಿಟ್ಟು ಮಾಹಿತಿ ಕೇಂದ್ರದ ಬಳಿಗೆ ಬರಬೇಕು ಅನ್ನುವ ವಿನಂತಿಯನ್ನ ಮಾಡಿಕೊಳ್ಳುತ್ತಿದ್ದೇನೆ. ದಯವಿಟ್ಟು ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳು, ಫಸ್ಟ್ ಏಡ್ ಕಿಟ್ನೊಂದಿಗೆ ನಮಗಾಗಲೇ ಸಾಕಷ್ಟು ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ದಯವಿಟ್ಟು ನಿಮ್ಮ ಅಗತ್ಯ ಅವಶ್ಯಕತೆ ಇದೆ, ದಯವಿಟ್ಟು ಮಾಹಿತಿ ಕೇಂದ್ರದ ಬಳಿ ಬನ್ನಿ.
ಕೂಡ ನೇರವಾಗಿ ವಾಸುಕಿ ಕೇಂದ್ರದ ಬಳಿಗೆ ಬರಬೇಕು. ನಿನ್ನ ತಾಯಿ ಮತ್ತು ತಂಗಿ. ಎಸ್.